Eknath Shinde ಅವರ ನೇತೃತ್ವದ ಶಿವಸೇನೆಯ ನಾಯಕನೊಬ್ಬ ಅಥವಾ ಶಾಸಕನೊಬ್ಬ ಹಿಂಗೋಲಿ ಜಿಲ್ಲೆಯ ಜಿಲ್ಲಾ ಪರಿಷತ್ ಸ್ಕೂಲ್ಗೆ ತೆರಳಿರ್ತಾರೆ. ಒಂದು ಕಾರ್ಯಕ್ರಮದಕ್ಕೆ ಭಾಗಿಯಾಗೋದಕ್ಕೆ ಅಂತ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಮಕ್ಕಳಿಗೆ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ನಿಮ್ಮ ತಂದೆ ತಾಯಿಗಳೇನಾದ್ರೂ, ನಿಮ್ಮ ಪ್ಯಾರೆಂಟ್ಸ್ ಏನಾದ್ರೂ ನನಗೆ ವೋಟ್ ಹಾಕಿಲ್ಲ ಅಂತ ನಿಮಗೆ ಗೊತ್ತಾದ್ರೆ ನೀವು 2 ದಿನಗಳ ಕಾಲ ಊಟ ಮಾಡಬೇಡಿ, ಅವ್ರ ಜೊತೆ ಕೋಪ ಮಾಡ್ಕೊಳ್ಳಿ ಅಂತ ಹೇಳ್ಕೊಟ್ಟಿದ್ದಾರೆ. ಚುನಾವಣಾ ಆಯೋಗ ಮಕ್ಕಳನ್ನ ದೂರ ಇಡಬೇಕು, ಈ ಎಲ್ಲ ಕ್ರಮಗಳಿಂದ ಅಥವಾ ಚುನಾವಣೆಯಿಂದ ಮಕ್ಕಳನ್ನ ದೂರ ಇಡಬೇಕು ಅಂತ ಸ್ಪಷ್ಟವಾಗಿ ನಿರ್ದೇಶನಗಳನ್ನ ಕೊಟ್ಟಿದ್ರು, ಸೂಚನೆಗಳನ್ನ ಕೊಟ್ಟಿದ್ರು ಕೂಡ ಇದೀಗ ಮಕ್ಕಳಿಗೆ ಈ ರೀತಿ ಹೇಳಿದಂತಹ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸಾಕಷ್ಟು ವಿವಾದ ಎದ್ದಿದೆ. ಬನ್ನಿ ಹಾಗಾದ್ರೆ ಅಸಲಿಗೆ ಸಂತೋಷ್ ಬಂಗಾರ್ ಅವರು ಹೇಳಿದ್ದಾದ್ರೂ ಏನು ಅನ್ನೋದನ್ನ ನೋಡೋಣ. Eknath Shinde ನೇತೃತ್ವದ ಶಿವಸೇನೆಯ ಕಲಮೂರಿನ ಶಾಸಕ ಸಂತೋಷ್ ಬಂಗಾರ್ ಅವರು ಹೇಳಿಕೆಯೊಂದನ್ನ ನೀಡಿ ಇದೀಗ ಭಾರಿ ವಿವಾದಕ್ಕೀಡಾಗಿದ್ದಾರೆ. ಚುನಾವಣಾ ಆಯೋಗವು ಮಕ್ಕಳನ್ನ ಅಥವಾ ಚುನಾವಣಾ ಸಂಬಂಧಿತ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ಬಳಸಿಕೊಳ್ಳಬಾರದು ಎಂದು ನಿದರ್ಶನಗಳನ್ನ ನೀಡಿದ ಬಳಿಕ ಸಂತೋಷ್ ಬಂಗಾರ್ ಹೇಳಿಕೆಯ ವಿಡಿಯೋ ವೈರಲ್ ಆಗಿದೆ. ಇನ್ನು ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಹಿಂಗೋಲಿ ಜಿಲ್ಲೆಯ ಜಿಲ್ಲಾ ಪರಿಷತ್ ಶಾಲೆಯ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಪೋಷಕರು ನನಗೆ ಮತ ಹಾಕದಿದ್ರೆ 2 ದಿನ ಊಟ ಮಾಡಬೇಡಿ ಎಂದಿದ್ದಾರೆ. ಇನ್ನು ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಯಾರಿಗೆ ಮತ ಹಾಕಬೇಕೆಂದು ಪೋಷಕರ ಮುಂದೆಯೇ ಶಾಲಾ ಮಕ್ಕಳನ್ನ ಕೇಳಿದ್ದಾರೆ. ಇನ್ನು ಶಾಸಕರ ಹೇಳಿಕೆಯ ವಿರುದ್ಧ ಕಾಂಗ್ರೆಸ್ ಮತ್ತು ಶರದ್ ಪವಾರ್ ನೇತೃತ್ವದ ಎನ್ಸಿಪಿ ಕಿಡಿಕಾರಿದ್ದು ಕ್ರಮಕ್ಕೆ ಒತ್ತಾಯಿಸಿದೆ. ಎನ್ಸಿಪಿ ಎಸ್ಪಿ ವಕ್ತಾರ ಕ್ರೈಡ್ ಕ್ರಾಸ್ಟೋ ಮಾತನಾಡಿ, ಬಂಗಾರ್ ಅವರ ಶಾಲಾ ಮಕ್ಕಳಿಗೆ ಹೇಳಿರುವುದು ಚುನಾವಣಾ ಆಯೋಗದ ನಿದರ್ಶನಕ್ಕೆ ವಿರುದ್ಧವಾಗಿದೆ. ಆದ್ದರಿಂದ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಇತ್ತ ತಮ್ಮ ಪಕ್ಷದ ಶಾಸಕರೊಬ್ಬರು ಶಾಲಾ ಮಕ್ಕಳಿಗೆ ಈ ರೀತಿ ಹೇಳಿಕೆ ನೀಡುತ್ತಿರುವಾಗ ರಾಜ್ಯದ ಶಿಕ್ಷಣ ಸಚಿವರು ನಿದ್ದೆ ಮಾಡ್ತಾ ಇದ್ದಾರಾ ಎಂದು ಕಾಂಗ್ರೆಸ್ ಮುಖಂಡ ವಿಜಯ್ ವಡೆಟ್ಟಿವಾರ್ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಬಂಗಾರ್ನಂತಹ ವಿಚಿತ್ರ ಹೇಳಿಕೆಗಳನ್ನ ನೀಡುವುದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಕೂಡ ಅವರು ತಮ್ಮ ಆಘಾತಕಾರಿ ಹೇಳಿಕೆಗಳಿಂದಲೇ ಹೆಸರುವಾಸಿಯಾಗಿದ್ದಾರೆ. ಕಳೆದ ತಿಂಗಳು ಕೂಡ 2024ರ ಲೋಕಸಭಾ ಚುನಾವಣೆಯ ನಂತರ ನರೇಂದ್ರ ಮೋದಿ ಮತ್ತೆ ಪ್ರಧಾನಿಯಾಗದಿದ್ರೆ ನೇಣು ಬಿಗಿದುಕೊಳ್ಳುವುದಾಗಿ ಹೇಳಿದ್ರು. ಕಳೆದ ವರ್ಷ ಆಗಸ್ಟ್ನಲ್ಲಿ ಹಬ್ಬದ ರ್ಯಾಲಿಯಲ್ಲಿ ಕತ್ತಿ ಝಳಪಿಸಿದ್ರು ಎಂಬ ಆರೋಪದ ಮೇಲೆ Kalamnuri ಪೊಲೀಸರು ಪ್ರಕರಣವನ್ನ ದಾಖಲಿಸಿದ್ರು. ಹೀಗೆ ಇಂತಹ ಹಲವು ಘಟನೆಗಳಿಗೆ ಶಾಸಕರು ಕಾರಣರಾಗಿದ್ದಾರೆ.